ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದೀಯಪ್ಪ ಅಂತಂದ್ರೆ, ಸಂತೋಷ ದಾಂಪತ್ಯದ ಜೀವನದ ರಹಸ್ಯ ಏನು? ಜೀವನ ಪೂರ್ತಿ ಸಂಬಂಧ ನಿಭಾಯಿಸುವುದು ಹೇಗೆ? ಹಲವಾರು ದಶಕಗಳ ನಂತರವೂ ದಂಪತಿಗಳು ಪರಸ್ಪರ ಬದ್ಧರಾಗಿ ಮತ್ತು ಗಾಢವಾಗಿ ಪ್ರೀತಿ ಮಾಡಲು ಯಾವ ಅಂಶ ಕಾರಣ? ತಜ್ಞರು ಈ ಬಗ್ಗೆ ಏನು ಹೇಳುತ್ತಿದ್ದಾರೆ? ಎಲ್ಲಿದೆ ಮಾಹಿತಿ ಸ್ವಲ್ಪ ಕೇಳಿ. ಈ ವಿಡಿಯೋವನ್ನು ತುಂಬಾ ಉಪಯುಕ್ತವಾಗಿದೆ, ಎಲ್ಲಿ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆಯವರೆಗೂ ನೋಡಿ. ಮದುವೆ ಎಂಬುದು ಎರಡು ಜೀವನಗಳ ಮತ್ತು ಕುಟುಂಬದ ಬೆಸುಗೆಯಾಗಿದೆ ರೀ. ಇದರಲ್ಲಿ ಸಾಕಷ್ಟು ಭರವಸೆಗಳೊಂದಿಗೆ ಜೀವನ ಪರ್ಯಂತ ಜೊತೆಯಾಗಿ ನಡೆಯುವ ಹಾಗೂ ಬಂಧಗಳಲ್ಲಿ ಏರಿಳಿತ, ಸುಖ ದುಃಖಗಳಲ್ಲಿ ಒಟ್ಟಾಗಿ ನಿಲ್ಲುವ ಭಾಸೆ ನೀಡಲಾಗುವುದು. ಇದೊಂದು ಪವಿತ್ರ ಬಂಧವಾಗಿದೆ ರೀ. ಮದುವೆ ಎಂಬುದು ಒಂದು ಪವಿತ್ರ ಬಂಧವಾಗಿದೆ. ಹುಟ್ಟುವಾಗ ನಮಗೆ ಯಾ ಕೇವಲ ಸಂಬಂಧಗಳು ಬೆಸೆದುಕೊಂಡಿರುತ್ತವೆ. ಆದರೆ ಮದುವೆ ಎನ್ನುವುದು ಎಲ್ಲಿ ಎಲ್ಲಿಯೂ ಗಂಡು ಹೆಣ್ಣು ಜೊತೆಯಾಗುವುದು ರೀ. ನೀವು ನೋಡಿರಬಹುದು, ಕೆಲವು ವಿವಾಹಗಳ ಜೀವನ ಪರ್ಯಂತ ಜೊತೆಯಾಗಿ ಜೀವನ ಸಾಗಿಸುತ್ತಾರೆ ರೀ. ಆದರೆ ಅವುಗಳಲ್ಲಿ ಕೆಲವರು ಇತರರಿಗಿಂತ ಬೇಗನೆ ಮಸುಕಾಗುತ್ತಾರೆ. ಸ್ನೇಹಿತರು ಮತ್ತು ಕುಟುಂಬಗಳಿಂದ ಮುರಿದು ಸಂಬಂಧಗಳು ಮತ್ತು ಪ್ರತ್ಯೇಕತೆಗಳ ಕತೆಗಳನ್ನು ನಾವು ಆಗಾಗ್ಗೆ ಕೇಳುತ್ತೇವೆ ರೀ. ಸಹಜವಾಗಿ ಮನೆ ಬಾಜು ನಮ್ಮದೇ ಆಗಿ ನಡೆಯುತ್ತದ್ದು. ಆದರೆ ಅದೇ ಸಮಯದಲ್ಲಿ ದೀರ್ಘಕಾಲೀನ ವಿವಾಹಗಳ ಅದ್ಭುತ ಕತೆಗಳನ್ನು ನೀವು ಕೇಳಿರಬಹುದು ರೀ. ಅನೇಕ ದಂಪತಿಗಳ ಮದುವೆಯಾಗಿ ಅರ್ಧ ಶತಮಾನ ಮತ್ತು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಸ್ಥಾನ ಪಡೆದಿದೆ ರೀ. ಇಳಿ ವಯಸ್ಸಿನಲ್ಲಿಯೂ ಈ ದಂಪತಿಗಳು ಡೇಟಿಂಗ್ನಲ್ಲಿ ಮೊದಲ ಬಾರಿಗೆ ಭೇಟಿಯಾದಾಗ ಹೋಲಿಸಿದರೆ ಪರಸ್ಪರ ಇನ್ನೂ ಪ್ರೀತಿ ಕಡಿಮೆಯಾಗಿಲ್ಲ ರೀ. ಇದೊಂದು ಅದ್ಭುತವಾಗಿರುವಂಥದ್ದು. ಬಲ ಬಲ ಬದಲಾಗಿ ಹೆಚ್ಚಾಗುತ್ತದೆ ಹೊರತು ಕಡಿಮೆಯಾಗಿಲ್ಲ. ದಶಕ ದಶಕದಿಂದ ದಶಕದವರೆಗೆ ಪರಸ್ಪರ ಗಾಢವಾಗಿ ಪ್ರೀತಿಸುವ ದಂಪತಿಗಳ ನಡುವೆ ಸಾಮಾನ್ಯವಾದ ಏನೋ ಇದೆ ಎಂದು ತೋರಿಸುತ್ತದೆ ರೀ. ಸ್ನೇಹ, ಸಂವಹನ, ಆಳವಾದ ನಂಬಿಕೆ, ಗೌರವ, ನಂಬಿಕಸ್ಥರಾಗಿರುವುದು ಈ ದಂಪತಿಗಳನ್ನು ಪರಸ್ಪರ ಇನ್ನೂ ಹೆಚ್ಚು ಅಂಟಿಕೊಳ್ಳುವಂತೆ ಮಾಡುವ ರಹಸ್ಯ ಸಂಹಿತೆ ಇದೆ ರೀ. ವಿಶ್ವದ ಅತಿ ದೀರ್ಘ ವಿವಾಹಗಳ ರಹಸ್ಯಗಳ ಬಗ್ಗೆ ನಿಮಗೆ ಗೊತ್ತಾ? ಇಲ್ಲಿದೆ ಮಾಹಿತಿ, ಕೊನೆಯವರೆಗೂ ನೋಡಿ. Guinness Book of World Records ಪ್ರಕಾರ ಆಲ್ಬರ್ಟ್ ಫಿಶರ್ ಯುಎಸ್ ಜನನ ಹತ್ತೊಂಬತ್ತು ನೂರ ಐದು ಮತ್ತು ಜೆಲ್ಮರಾ ಫಿಶರ್ ಯುಎಸ್ ಹತ್ತೊಂಬತ್ತು ನೂರ ಏಳು ಅತ್ಯಂತ ದೀರ್ಘಕಾಲದ ವಿವಾಹವನ್ನು ಆನಂದಿಸಿದ್ದಾರೆ ರೀ ಎಂದು ಹೇಳುತ್ತದೆ.
ಎರಡು ಸಾವಿರ ಹನ್ನೊಂದರ ಫೆಬ್ರವರಿ ಇಪ್ಪತ್ತೇಳರಂದು ಫಿಶರ್ ನಿಧನರಾದಾಗ ಈ ಜೋಡಿ ವಿವಾಹವಾಗಿ ಎಂಬತ್ತಾರು ವರ್ಷ ಎರಡುನೂರ ತೊಂಬತ್ತು ದಿನಗಳಾಗಿತ್ತು ರೀ. ಹರ್ಬರ್ಟ್ ಮತ್ತು ಜೆಲ್ಮೆರಾ ಅಮೆರಿಕದ ಉತ್ತರ ಕೆರೊಲಿನಾದಲ್ಲಿ ಉತ್ತಮ ಸ್ನೇಹಿತರಾಗಿ ಒಟ್ಟಿಗೆ ಬೆಳೆದರು ಪ್ರ ಮತ್ತು ಪ್ರಮುಖ ಕ್ರಮವಾಗಿ ಹದಿನೆಂಟನೇ ಮತ್ತು ಹದಿನಾರನೇ ವಯಸ್ಸಿನಲ್ಲಿ ವಿವಾಹವಾದರು ರೀ. ಬಳಿಕ ಐದು ಮಕ್ಕಳು, ಹತ್ತು ಮೊಮ್ಮಕ್ಕಳು ಮತ್ತು ಒಂಬತ್ತು ಮರಿಮೊಮ್ಮಕ್ಕಳು ಮತ್ತು ಒಂದು ಮಿಮಿ ಮಕ್ಕಳನ್ನು ಹೊಂದಿದ್ದಾರೆ ರೀ. ಸ್ನೇಹಿತ ಜೀವನ ಪರ್ಯಂತ ನನ್ನ ಜೊತೆಯಲ್ಲಿ ಇದ್ದಾನೆ, ನಮ್ಮ ಮದುವೆ ಜೀವನಮಾನವಿಡೀ ನಡೆಯಿತು ಎಂದು ಎರಡು ಸಾವಿರ ಹತ್ತರ ಪ್ರೇಮಿಗಳ ದಿನದಂದು ಟ್ವಿಟರ್ ಪ್ರಶ್ನೋತ್ತರದಲ್ಲಿ ಅವರು ಹೇಳಿದ್ದಾರೆ ನೋಡ್ರಿ. ಅವರು ಸುದೀರ್ಘ ವಿವಾಹದ ರಹಸ್ಯದ ಬಗ್ಗೆ ಕೇಳಿದಾಗ ಅವರು ಹೇಳಿದ್ದು ಹೀಗೆ: ನಮ್ಮ ಮಧ್ಯೆ ಯಾವುದೂ ರಹಸ್ಯವಿಲ್ಲ. ನಾವು ಪರಸ್ಪರ ಜೊತೆಗೂಡಿ ನಮ್ಮ ಕುಟುಂಬವನ್ನು ಏನು ಬೇಕೋ ಅದನ್ನು ಮಾಡಿದ್ದೇವೆ. ವಿಚ್ಛೇದನವು ಎಂದಿಗೂ ಒಂದು ಆಯ್ಕೆಯಾಗಿರಲಿಲ್ಲ ಅಥವಾ ಆಲೋಚನೆಯೂ ಆಗಿರಲಿಲ್ಲ. ದಂಪತಿಗಳು ಪರಸ್ಪರ ಗೌರವಿಸುವುದು, ಬೆಂಬಲಿಸುವುದು ಮತ್ತು ಸಂವಹನ ನಡೆಸುವುದು ಮುಖ್ಯ ರೀ. ಯಾವಾಗಲೂ ನಂಬಿಕಸ್ಥರಾಗಿರಿ, ಪ್ರಾಮಾಣಿಕರಾಗಿರಿ ಮತ್ತು ಸತ್ಯವನ್ನೇ ನುಡಿಯಿರಿ. ನಿಮ್ಮ ಪೂರ್ಣ ಪ್ರೀತಿ ನೀಡುವ ಮೂಲಕ ಒಬ್ಬರನ್ನೊಬ್ಬ ಒಬ್ಬರು ಅತಿಯಾಗಿ ಪ್ರೀತಿಸು ಪ್ರೀತಿಸಿ ಎಂದು ಹೇಳುತ್ತಾರೆ. ಯೂಜಿನಾ ಗ್ಲಾಡು ಮತ್ತು ಡೆನೊರಾ ಗ್ಲಾಸ್ ಇಪ್ಪತ್ತೈದು ಮೇ ಹತ್ತೊಂಬತ್ತು ನೂರ ನಲವತ್ತರಂದು ರೋಡ್ ಐಲ್ಯಾಂಡ್ನ ನ್ಯೂಯಾರ್ಕ್ನಲ್ಲಿ ವಿವಾಹವಾದರು. ಎಂಬತ್ತೊಂದು ವರ್ಷ ಐವತ್ತೇಳು ದಿನಗಳು ವಿವಾಹ ನಂತರ ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗಿನ್ನಿಸ್ ವಿಶ್ವ ದಾಖಲೆಗೆ ಪ್ರವೇಶ ಗಿಟ್ಟಿಸಿಕೊಂಡರು. ಈ ದಂಪತಿಗಳು ಸಕ್ರಿಯ ಜೀವನ ಶೈಲಿಯಲ್ಲಿ ನಡೆಸಿ ತಮ್ಮ ಪ್ರಮುಖ ವರ್ಷಗಳನ್ನು ನೃತ್ಯ, ದೋಣಿ ವಿಹಾರ, ಸ್ನೋಮೊಬೈಲಿಂಗ್, ಪಾದಯಾತ್ರೆ ಮುಂತಾದ ಉಲ್ಲಾಸಮಯ ಚಟುವಟಿಕೆಗಳೊಂದಿಗೆ ಕಳೆದರು ರೀ. ಅಂಶಗಳನ್ನು ಪ್ರತಿಯೊಬ್ಬರು ತಮ್ಮ ದಾಂಪತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಈ ಅಂಶಗಳನ್ನು ಅಳವಡಿಸಿಕೊಳ್ಳುವುದರಿಂದ ಪ್ರತಿಯೊಬ್ಬ ದಾಂಪತ್ಯ ಜೀವನದಲ್ಲಿ ಬಿರುಕು ಮತ್ತು ಸಂಶಯ ಇರುವುದಿಲ್ಲ. ಹಾಗಾಗಿ ಈ ಮಾಹಿತಿ ಇಷ್ಟವಾಗಿದ್ದರೆ ನಿಮಗೂ ನಿಮಗೆ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.